Kannada only English.
ನಿಮ್ಮ ಅಪ್ಪರ ಹೆಸರು?
ಹಾ, ಕುಂಟು ಕಂಟ್ಯಾಸ್.
ಅದ್ಯಾಕ ಹಂಗೆ?
ಮಿಶ್ರ ತಳಿ, ಸಮ್ಮಿಶ್ರ ಸರ್ಕಾರ. ನೀರು ಭಾಳ ಹರಿಯಕತ್ತಾವಂತ, ಅವು ನಿಮ್ಮಂತವ್ರಿಗೆ ಹಿಡಿದು ಕುಡ್ಸಕ್ ಬಂದ.
ಹಾ.
ಉಂಡಿಯೆಲ್ಲ ದೇವರ ಮುಂದಿರುವ ಉಂಡಿಯೆಲ್ಲ ಬಕಾಸುರ ಬೇಡಿದ ಭಕ್ಷ ಭೋಜಗಳ ಹುಂಡಿಲ್ಲ ಕಾಂತ. ಈ ಗಂಡಸ್ತಿನ ಗಂಡಸ್ಥನವೆಂಬ ಏಳಂತಸ್ತಿನ ಸಾಕ ಸೋಕಿದ ಕಂಡನ್ಸರ ಫೇಲ್ ಆಗ್ಯಾವ್ರಿ. ಏನ್ ಮಾಡಿದ್ರು ಪರಿಣಾಮನೆಲ್ಲ ಸುಮ್ಮನೆ ನಿಂತಿರ್ತೈತಿ. ನನಗೆ ಹೇಳಕತ್ತಾನೋ ನಮ್ಮ ಅವ್ಗೆ ಹೇಳಕತ್ತಾನೋ ಅಂತಂದು. ನಾನೇ ನಾನೇ
ನೀನಾ ನೀನಾ ಇದು ನಮ್ದ ನಾಯಿ. ಆ
ಅದಂತೀನಿ, ದೊಡ್ಡ ಸಾಹೇಬ ಅದನ್ನಂತೇಳಿ ಮರ್ಯಾದೆ ಕೊಟ್ಟ ನಾನಾ ಅಂತ ಗೊತ್ತಾದ್ಮ್ಯಾಗ ಇದು ನಮ್ದ ನಾಯಿ ಅಂತ ಹೇಳಕಿ.
ಏನಿದು ವೇಷಭೂಷ?
ಏ ನಿಮ್ಮ ಮೌನ್ಸ್ ಎಲ್ಲ ಇಂಗ್ಲೀಷ್, ನೋ ಕನ್ನಡಾಸ್.
ಬರೀ ಇಂಗ್ಲೀಷ್.
Yes English.
ಏನ್ ಕೇಳಿದ್ರು ಇಂಗ್ಲೀಷ್?
ಏ ನಿಮ್ಮ ಮೌನ್ಸ್ ಕೇಳ್ಸ್.
ಅವಾಗೇನಂತಾರ?
ಔಸ್ ಅಪ್ಸ್ ಆಂಟ್ಸ್ ಟಾಮ್ಸ್.
ಅಪ್ಪಗೇನಂತಾರ? ಅಣ್ಣಗೇನಂತಾರ? ತಮ್ಮಗೇನಂತಾರ? ಕಾಕಾಗೇನಂತಾರ?
ಹಾ, ಇಂಥವು ಜಲ್ದಿ ಕಲಿತಾರ. ಒಳ್ಳೆ ಹೇಳ್ಕೊಡು ಬೆಳತನ ಕಲಿಯಂಗಿಲ್ಲ. ರೇಪ್ಸಿನ ಹೇಳಿ ಪಟ್ನ ನೋಡ್ಬಿಡ್ತಾರ ಸರ್.
ಅಂದ್ರೆ ಏನ್ ಕೇಳಿದ್ರೆ ಇಂಗ್ಲೀಷ್ ಇಷ್ಟೇ?
ಹಾ, ಇದು ಎಲ್ಲ ನೋಡಿ, ಇವೆಲ್ಲ ಕೇಳಿ ಎಲ್ಲ ಹೇಳ್ತೀನಿ ನಾ.
ಆ ಇದಕ್ಕೇನಂತಾರ?
ಇದಕ್ಕೆ ಹ್ಯಾಟ್ಯೂಸ್, ಇದಕ್ಕೆ ಕೋಟೂಸ್, ಇದಕ್ಕೆ ಟೀ ಶರ್ಟ್ಸ್, ಇದು ಬಡಗಿಸ್.
ಇದಕ್ಕ ಇದಕ್ಕ ಏನ್ ಹಿಡ್ಕೊಂಡಿ?
ನೀನು ಮುದುಕರನ್ ಸುಮ್ಮನೆ ಇದ್ರೆ ಮುಸುಕನಾಗ ಏನೇನೆಲ್ಲ ಮಾಡ್ಬೇಕು ಅಂತ
ಹೇ.
ಇಷ್ಟು ಮಾಡಿದ್ರು. ನನ್ನಲ್ಲಿ ತುಂಬಿಕೊಂಡಿತಂತೆ ಸೌಗಂಧ, ಹೂವಲ್ಲಿ ತುಂಬಿಕೊಂಡಿತಂತೆ. ಹೇ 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 ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆಯೋ ಚೆಲುವೆ ಚೆಲುವಿನ ಹೂವೆ. ನನ್ನ ಹೆಂಡತಿ ದಿವಸ ಮನೆಗೆ ಕರ್ಕೊಂಡೋಗಿ ನಾಲ್ಕು ನಾಲ್ಕು ಓದಿತ್ತಿದ್ಲು. ಹ್ಞೂ ನೌನಕ್ಕಿಗೆ ಸಾಹೇಬ್ರ ಡ್ರೆಸ್ ಅಂದ್ರೆ ಭಾಳ ಹೆದರ್ತಾಳ್ರಿ. ಇವತ್ತು ಕರೀಸ್ಲಿ ಸಿಗಲಿ, ಇವತ್ತು ಒಂದು ಮೂರರ ಒದಿಬೇಕಂತದೀನಿ, ಆಗಲ್ಲ ಒಂದು ಅರ್ಧಾರ ಒದಿತೀನಿ ಅಕ್ಕಿಗೆ. ಓ ಬಂದಲ್ಲ, ಬರ್ಲಿ ಆಕಿನ, ಬರ್ಲಿ ಬರ್ಲಿ, ಇಲ್ಲೇ ಬಂದ್ಲಲ್ಲ ಆಕಿ. Danger fifty to twenty danger, thirty to forty hunter, fifty to thirty soldier, ಫಾರ್ಟಿಗೆ ನೀ ಪಂಚರ್, ಫಿಫ್ಟಿಗೆ ನೀ ಪಂಚರ್. ಹದಿನಾರು ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ, ಇನ್ನುಳಿದೊರೆಶ ಕರೆದೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡೋ ಹೋಗೋ ದಿನ ನಿನಗೆ ಉಳಿಯೋದು ಮೂರೇ ದಿನ. ಈ ಸತ್ಯ ನೀನು ಅರಿಯೋ ದಿನ ನೀ ಕಟ್ಟುವೆ ಗಂಟು ಮೂಟೇನಾ. I don't say anything nonsense. Danger.
ಮುಂಜಾಲಿಂದ ನನ್ನ ಗಂಡನ ಇಲ್ಲಿ ಅಲ್ಲಿ ಎಲ್ಲಾ ಕಡೆ ಹುಡುಕಿ ಸಾಕ್ ಸಾಕಾಗ್ ಹೋಗತ್ ನೋಡ್ರಿ. ಇಲ್ಲೆಲ್ಲಾರ ಬಂದಾನೇನ್ರಿ ನನ್ನ ಗಂಡ? ಮನ್ಯಾಗ ಅಷ್ಟಕ್ಕೊಂದ್ ಬಟ್ಟಿ, ಪಾತ್ರೆ ಎಲ್ಲ ಬಿದ್ದೈತಿ ನೋಡ್ರಿ.
ಏ ಏ ಏ ನಮ್ ನಮ್ಮ ಮಂದಿ ನೀವು
ಯಾರು ಇವನ? ಯಾರ ಸಾಹೇಬವ? ನಮಸ್ಕಾರ ರೀ ಸಾಹೇಬ್ರ.
ಹಸ್ತ ಬಿಲ್ಕ ಉಸ್ತಕಲ ಕಸ್ಮುಖ ಕಸ್ಮುಖತಲ ಖಾರ್ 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 ಕುತ್ಕಲ್ ಬುದಲ ಹಾ
ಏನ್ ಮಾತಾಡಕತ್ತೀರ್ರಿ?
ಕುಸ್ಕುಬುತ್ತಲ ಖಿಸ್ಕಸ್ ಬುದಲ ಹಾಕ್ತಲ ಮುಖದಲ ಹಿಬ್ಬತಲ ಹಬತಲ ಮುಖಬುತ್ತಲ ಹಸ್ಬುತ್ತಲ.
ಏ ನಿಲ್ಸ್ರಿ, ಕನ್ನಡ ಮಾತಾಡ್ರಿ.
No Kannada, only English.
Only English?
Yes.
ಏನ್ ಕೇಳಿದ್ರು ಇಂಗ್ಲೀಷ್?
ಹೇ ನಿಮ್ಮ ಮೌನ್ಸ್.
ನಿಮ್ಮ ಹೆಸರು?
ಹಾ, ನನ್ನ ಹೆಸರು ಮೈಕಲ್ ಜಾಕ್ಸನ್ಸ್.
ನಿಮ್ಮ ಹೆಸರು? ನಿಮ್ಮ ಅವ್ವರ ಹೆಸರು?
ಸೈಕಲ್ ಜಾಕ್ಸನ್ಸ್.
ನಿಮ್ಮ ಅಪ್ಪರ ಹೆಸರು?
ಹಾ, ಕುಂಟ ಕಂಟ್ಯಾಸ್.
ಅದ್ಯಾಕ ಹಂಗೆ?
ಮಿಶ್ರ ತಳಿ, ಸಮ್ಮಿಶ್ರ ಸರ್ಕಾರ.
ಹ್ಮ್ ನೀವ್ ಎದಕ್ಕೆ ಇಲ್ಲಿ ಬಂದಿರಿ?
ಹಾ, ಇಲ್ಲಿ ಗಟ್ರ ನೀರು ಭಾಳ ಹರಿಯಕತ್ತಾವಂತ, ಅವನ್ ನಿಮ್ಮಂಥವ್ರಿಗೆ ಹಿಡಿದು ಕುಡ್ಸಾಕ್ ಬಂದೀವು.
ಇಲ್ಲಿ ಎದಕ್ ಬಂದಿರ್ರಿ? ಹಾ, ಹ್ಞೂ. ಯಾರ್ರಿ ನೀವು?
ಹ್ಮ್
ಆದ್ಯಾಗ ನಿಂತು ಬಾಯಿಗೆ ಬಂದಂಗ ಮಾತಾಡಕತ್ತೀರಿ? ನನ್ನ ಬಗ್ಗೆ ಗೊತ್ತಿಲ್ಲ, ತಗದು ಒಂದು ಬಿಟ್ಟ ಅಂದ್ರೆ ಅಷ್ಟೇ.
ಹ್ಮ್ ಇದು ಬಿಡುದು, ಕುಂದ್ರಿಸುದು, ನಿಂದ್ರಿಸುದು, ಮಲಗಿಸುದು ಅಲ್ಲಿ ನಿಮ್ಮ ಮನೆಯಲ್ಲಿ, ನಮ್ಮ ಮುಂದೆಲ್ಲ ನಡೆಯಂಗಿಲ್ಲ.
ಹಾ,
You nonsense idiots bloody rascals.
ಏ ನನಗ್ ತಿಳಿಯವಲ್ದಂತ ಬಾಯಿಗೆ ಬಂದಿದ್ ಮಾತಾಡಕತ್ತಿ.
ಹ್ಮ್
ನನ್ ಗಂಡನ್ ಕರಿತೀನಿ.
ನಿನ್ನ ಗಂಡ ಗುಂಡೆ ಸತ್ ಹೋಗ್ಯಾಸ್.
ಬದುಕಿರೋ ನನ್ನ ಗಂಡನ ಸಾಯಿಸ್ತಿ.
ಹ್ಮ್
ಮಾರಿ ತೋರ್ಸ್ ನಿಂದು, ತೋರ್ಸ್ಲೆ ಮಾರಿನ.
ಹಾ, You want my ಮಕಾಸ್?
ಆ
ತಗೋ.
ನಾನು ಅದನ್ ಕೇಳಿಲ್ಲ, ನೀನ್ ಮಾರಿ ತೋರ್ಸು.
ಹ್ಮ್ ನಮ್ಮ ಕಡೆ ಇದಕ್ಕ ಮಕಾಸ್ ಅಂತಾರ.
ಮತ್ ಮಕ್ಕಕ್ಕೆ ಏನಂತಾರ?
ಆ ನೋಡು ಸ್ಟೂಡೆಂಟ್ಗಳು ಹೆಂಗ್ ರೆಡಿ ಆಗ್ಯಾರ. ಶೂ ಅವ್ರಿಗೆ ಕಲ್ಸೋದೇ ಬೇಡ, ಆಟೋಮೆಟಿಕ್ ಬಾಯಾಗ ಬಂದ್ಬಿಡ್ತಾವ್.
ಏನಂತಾರ?
ಆ ಮಕಾಸ್ ಮಕಾಸ್ ನೋಡ್ತೀಸ್?
ಸರಿ, ಅದ ತೋರ್ಸು. ಹಾ, ತೋರ್ಸು ತೋರ್ಸು.
ಮಕ ನೋಡ್ತೀಸ್? ಕೊಂಡೆ ಕೊಂಡೆ ಎಲ್ಲಿದೆ ಕೊಂಡೆ? ಕೊಂಡೆ ಎಂಬುದು ಕನಕನ ಕಿಂಡಿ ಎಲ್ಲ, ದೇವರ ಮುಂದಿರುವ ಉಂಡಿಯೆಲ್ಲ, ಬಕಾಸುರ ಬೇಡಿದ ಭಕ್ಷ ಭೋಜಗಳ ಹುಂಡಿಲ್ಲ ಕಾಂತ. ಈ ಗಂಡಸ್ತಿನ ಗಂಡಸ್ಥನವೆಂಬ ಏಳಂತಸ್ತಿನ ಸಾಕ ಸೋಕಿದ್ದಾರೆ. ನಾವು ಇದು ಕಂಡೆನ್ಸರ ಫೇಲ್ ಆಗ್ಯಾವ್ರಿ. ಏನು ಮಾಡಿದ್ರು ಪರಿಣಾಮನಿಲ್ಲ, ಸುಮ್ಮನೆ ನಿಂತಿರ್ತೈತಿ. ನನಗೆ ಹೇಳಕತ್ತಾನೋ ನಮ್ಮ ಅವ್ಗೆ ಹೇಳಕತ್ತಾನೋ ಅಂತಂದು. ನಾನೇ ನಾನೇ
ನೀನಾ ನೀನಾ ಇದು ನಮ್ದ ನಾಯಿ. ಆ
ಅದಂತೀನ್ರಿ, ದೊಡ್ಡ ಸಾಹೇಬ ಅದನ್ನಂತೇಳಿ ಮರ್ಯಾದೆ ಕೊಟ್ಲ. ನಾನಾ ಅಂತ ಗೊತ್ತಾದ್ಮ್ಯಾಗ ಇದು ನಮ್ದ ನಾಯಿ ಅಂತ ಹೇಳಕಿ.
ಏನಿದು ವೇಷಭೂಷ?
ಏ ನಿಮ್ಮ ಮೌನ್ಸ್ ಎಲ್ಲ ಇಂಗ್ಲೀಷ್, ನೋ ಕನ್ನಡಾಸ್.
ಬರೀ ಇಂಗ್ಲೀಷ್.
Yes, English.
ಏನ್ ಕೇಳಿದ್ರು ಇಂಗ್ಲೀಷ್?
ಏ ನಿಮ್ಮ ಮೌನ್ಸ್ ಕೇಳ್ಸ್.
ಅವಾಗೇನಂತಾರ?
ಔಸ್ ಅಪ್ಸ್ ಆಂಟ್ಸ್ ತಾಮ್ಸ್.
ಅಪ್ಪಗೇನಂತಾರ? ಅಣ್ಣಗೇನಂತಾರ? ತಮ್ಮಗೇನಂತಾರ? ಕಾಕಾಗೇನಂತಾರ?
ಹಾ, ಇಂಥವು ಜಲ್ದಿ ಕಲಿತಾರ. ಒಳ್ಳೆ ಹೇಳ್ಕೊಡು ಬೆಳತನ ಕಲಿಯಂಗಿಲ್ಲ. ರೇಪ್ ಸೀನ್ ಹೇಳಿ ಪಟ್ನ ನೋಡ್ಬಿಡ್ತಾರ.
ಅಂದ್ರೆ ಏನ್ ಕೇಳಿದ್ರೆ ಇಂಗ್ಲೀಷ್ ಇಷ್ಟೇ.
ಹಾ, ಇದು ಎಲ್ಲ ನೋಡಿ, ಇವೆಲ್ಲ ಕೇಳಿ ಎಲ್ಲ ಹೇಳ್ತೀನಿ ನಾ.
ಆ ಇದಕ್ಕೇನಂತಾರ?
ಇದಕ್ಕೆ ಹ್ಯಾಟ್ಯೂಸ್, ಇದಕ್ಕೆ ಕೋಟೂಸ್, ಇದಕ್ಕೆ ಟೀ ಶರ್ಟ್ಸ್, ಇದು ಬಡಗೀಸ್.
ಇದಕ್ಕ ಇದಕ್ಕ ಏನ್ ಹಿಡ್ಕೊಂಡಿ? ಆ ಅದೇನು ಕಟ್ಕೊಂಡಿಯಲ್ಲ, ಏನದು?
ಇದಕ್ಕೆ ಟೊಯ್ಸ್ ಅಂತಾರೆ, ಟೊಯ್ಸ್.
ಟಾಯ್ಸ್?
Yes yes.
ಅದು ತೆಗೆದು ತೋರ್ಸ.
ಏ ಇಲ್ಲ, ಅದು ಒಳಗೆ ಇರ್ಬೇಕಸ್.
ಏ ಅದನ್ನೆಲ್ಲ ನೋಡಿ ತೋರ್ಸ.
ಯಾವ್ದು ಅದು ನಮ್ಮ ಗಮನತ್ ನೋಡಿರ್ತೀವಿ, ಮಂದ ಮನ್ಯಾಗ ಇರ್ತೀವಿ ಅನ್ನೋ. ಏ ತೆಗಿಬ್ಯಾಡ, ಏ ನಿಮ್ಮ ಅವ್ನು ತೆಗಿಬ್ಯಾಡ್ಸ್ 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 ತೋ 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 ಕಟ್ಕೊಂಡಿದ್ನಿ ಅದನ್ನ.
ಆ ಮಗಲ್ ಮಗೆ ಮುದುಕಿ ಆಗ್ಲಿದ್ದ ನಾನು ಜಂಪರ್ ಎಲ್ಲ ಹುಡ್ಕಕತ್ತಾಳ, ಕತ್ತೆ ಕಟ್ಕೊಂಡ್ ತಿರ್ಗಕತ್ತಿ.
What is this?
ಮಗಲ್ ಮನೆ ಮುದ್ಕೀಸ್.
ಜಂಪರ್ಸ್ ಅನ್ಬಾರ್ಸ್.
ಮತ್ತ
ಅದು ನಿಮ್ಮ ಮೈ ಮ್ಯಾಗಿದ್ರೆ ಜಂಪರ್ಸ್, ನಮ್ಮ ಕುತ್ತಿಗೆ ಬಂದ್ಕೊಳ್ಳಿ ಟಾಯ್ಸ್.
ಹಾ ಟಾಯ್ಸ್.
ಆಯಾ ವಸ್ತುಗಳು ಆಯಾ ಜಾಗ ಸೇರಿದ ಮ್ಯಾಗ ಹೆಸರು ಬದಲಿ ಆಗ್ಬಿಡ್ತ ಹೌಸ್.
ಹಾ ಇಷ್ಟೇ ಎಂಬ್ಲೇಸ್.
ಹಾ ಏ ಮಾತಾಡಲ್ಲ.
ನಾನು ಮಾತಾಡ್ಲಿ? ಹಾ ಇದು ಅಣೇಸ್, ಇದು ಮೂಗ್ಸ್, ಇದು ಬಾಯ್ಸ್, ಇದು ಎದೆಸ್, ಇದು ಹೊಟ್ಟೆಸ್.
ಎಸ್ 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 ಎಸ್. ಇನ್ನು ಕೆಳಗೆ ಹೋಗ್ಬ್ಯಾಡ್ಸ್. ಹ್ಞೂ accident questions, please drive slow.
ಹಾ ಮರ, ನಿಂಗೆ ಸುದ್ದಿ ಗೊತ್ತೇನ್?
ಹ್ಞೂ ಹ್ಞೂ ಹ್ಞೂ
ಸುದ್ದಿ ಗೊತ್ತಿಲ್ಲ?
ಯಾವ ಸುದ್ದಿ? ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಅದ ಸುದ್ದಿ.
ಇರು ಹೇಳ್ತೀನಿ. ಮರ, ನಿಂಗೆ ಸುದ್ದಿ ಗೊತ್ತೇನ್? ಸುದ್ದಿ ಇರು ಹೇಳ್ತೀನಿ.
ಏನು ನಾವು
ಮರ
ಏ ಏ ಮಾರೈತಿ, ನಿನಗೆ ಸುದ್ದಿ ಗೊತ್ತೈತೇನು ಸುದ್ದಿ? ಏ ಮಾರೈತಿ, ಸುದ್ದಿ ಗೊತ್ತೈತಿ ನಿನಗೆ ಸುದ್ದಿ? ಮಾರೈತಿ ಇಷ್ಟು ಮಾಡಿ ಬೆಳತನ ಅವರು ನೋಡಕ್ ಗಟ್ಟದಾರ, ನಾವು ಮಾಡಕ್ ಗಟ್ಟದೀವಿ.
ಏ ಅದಲ್ಲ ಸುದ್ದಿ.
ಹಾಂ ಹ್ಞೂ ಯಾವ್ದಕ್ಕೆ?
ಆಕೆ ಅದಳಲ್ಲ ಆಕೆ ಸರಸ್ವತಿ, ಆಕಿ ಅವನ್ ಜೊತೆಗೆ ಹೊಡಿಯೋದ್ಲಂತ.
ಹ್ಞೂ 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 ಯಾವಲೆ ಅಂದವ?
ಇದು ಸುದ್ದಿ.
ನಿಮ್ಮ ಮನೆಗೇನು?
ಹಾ ಏನಾಯ್ತು?
ನಮ್ಮ ಮನೆಗೆ ಬೇರೆ ಸುದ್ದಿಪ್ಪ. ಆ ಮುದುಕ ನಾಗರಾಜಪ್ಪ ಇದ್ನಲ್ಲ, ಹಾಂ ಅಪ್ಪರ್ ಅಪ್ಪರ್ ಅದು ಆ ನೋಡ್ರಿ ಅವ್ರು ಅವ್ರು ಅಂತವ್ರಿಗೆ ಅಪ್ಪರ್ ಅಪ್ಪರ್ ಅಂತಾರೆ.
ಅಪ್ಪರ್ ಅಪ್ಪರು
ಆ ಮುದುಕನ ಹುಡುಗಿ ಮ್ಯಾಗ ಏರ್ ಹೋಗಿದ್ನಂತ.
ಯಾವೇರಿ
ಏರಿ
ಯಾವೇರಿ ಎಲ್ಲಿಗೇರಿ
ಏರಿಲಿ ಏರಿ ಇವ್ರವ್ರು ಇವ್ರಿಗೆ ಏರೇ ತೋರಿಸ್ಬೇಕು ನಾವು, ಅಲ್ಲಿ ಮಟ್ಟ ತಿಳಿಯಂಗಿಲ್ಲ ಇವರಿಗೆ.
ಏನ್ಲ ಏರಿ?
ನಮ್ ಡೈರೆಕ್ಟ್ ಗಜ್ಮನೆ.
ಹ್ಮ್
ಪಾಪ ಕಾಣ ಕಾಣ ಮುದುಕದು ಮುದುಕ.
ಕಾಣ ಕಾಣ ಈಕಿ ಮೊಮ್ಮಗಳು ಕೆಲವು ಮುದುಕರ ಕೈಯಾಗ ಸಿಕ್ಕಿಲ್ರಿ ಈಕಿ. ಒಮ್ಮೆ ಸಿಕ್ ನೋಡಿ ನೀನು, ಮುದುಕರನ್ ಸುಮ್ಮಿದ್ರ ಮುಸುಕನಾಗ ಏನೇನೆಲ್ಲ ಮಾಡ್ಬೇಕು ಅಂತ.
ಹೇ
ಹೋದ ವರ್ಷ ಜಾತ್ರೆ ಬಂದಾಗ ಎಂತ ಇಷ್ಟು ಮಾಡಿದ್ರು ಒಳಗ ಆರು ತಿಂಗಳು ಆರಾಮಾಗಿರ್ತಾರ ಅವ್ರು. ಇನ್ನ ನಮ್ಮಂತ ಹುಡುಗರು ನಂಬವಿ ಬಿಡ್ತಾರ ಅವರು. ಮುದುಕರು ನಂಬಕ್ ಹೋಗ್ಬೇಡ, ಮುದಿ ಚಪ್ಪಲ ಭಾರಿ ಸ್ಟ್ರಾಂಗ್ ಅಂತ.
ಸುಮ್ನೆರ ಪಾಪ ಮೊನ್ನೆ ಹೋಗಿ ಅಲ್ಸೆಟ್ ಹಾಕ್ಸ್ಕೊಂಡ್ ಬಂದೈತದು.
ಹಲ್ಲು ಸಟ್ ಹಾಕಿಸ್ಕೊಂಡಿಂದ ಹಲ್ಲು ಕಟಗಿರಿ ಹೆಚ್ಚಾಗ್ಯಾವ ಮಗನು ಅವನು.
ನಾ ಹೇಳಿದ ಕರೆ, ನಾ ಹೇಳಿದ್ದ.
ನಾ ಹೇಳಿದ್ ಕರೆ, ನಾ ಯಾರು ಹೇಳಿದ್ ಕರೆ ಅಲ್ಲ. ಅಪ್ಪರ್ ಕಮ್ಮಿ ನಿಮ್ಮ ಅವ್ನ ಸೈಡ್ ಇಲ್ಲಿ ನಡೆ ನಡೆ ಕಡೆ ತಿರುಗಿ ನೋಡಿದಂದ್ರೆ ಒದ್ದು ಬಿಡ್ತೀನಿ ಅಲ್ಲಿ. ನಡುವೂರಾಗ ಕಡ್ದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳ್ದಂಗ ಹಗರಿಲ್ಲ, ನಿಮ್ಮ ಪಾಡಲ್ಲ ರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕಿ ನನಗಿಲ್ಲ.
ಹಲೋ ಮೈಕಲ್ ಜಾಕ್ಸನ್, ಸ್ವಲ್ಪ ದಾರಿ ನಿಂತ್ಕೊಂಡಿಲ್ಲಪ್ಪ.
ಹೌಸ್ತಮ್ಲ ಗೀಸ್ತ ಕುಸ್ತ ಕರ್ ಕರ್ ಕಂಬ ಕುತ್ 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 ಹಾಪ್ತಲ ಹೆಕ್ಸ್ ಬುಗ್ದಲ ಹಬ್ದಲ ಹೆಕ್ತ ಕುತ್ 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 ಕುತ್.
ಹಾ, ಯಾರಪ್ಪ ನೀನು? ಹಲೋ ಹಲೋ, ಸರಿಯಪ್ಪ ಸರಿ.
ನೋಡ್ರಿ, ಇಷ್ಟು ದಿವಸ ನಾವು ಜೀವನದಾಗ ದಾರಿ ಬಿಟ್ಟಿಲ್ಲ, ಈಗ ದಾರಿ ಬಿಡಂದ್ರೆ ಹೆಂಗ್ ಬಿಡಕ್ ಹೋಗ್ತೀವಿ ನಾವು?
ಹಾ ಹಾ ಸರಿಯಪ್ಪ ಸರಿ ನಿಂತ್ಕೊ.
ಹ್ಮ್ ಏನ್ ಸರ್ ನೀ ಏ ಸರಿ ಇದ ಏನ್ ಸರ ಬರ ಹ್ಞೂ ರೀ.
ಏನು ಗುಂಡ ಇದು ಡ್ರೆಸ್?
ಇವೆಲ್ಲ ನಿಮ್ಮ ಮಗನೂ ರೀ.
ಹಾ ಹೌದು ಕಳಿಸಿದ್ವಿ.
ದೋಬಿ ಕೊಟ್ಟು ಬಂದು ಕಳಿಸಿದ್ರಿ. ನಾವು ದೋಬಿ ಪುಕ್ಸೆಟ್ ಹೋಗೋದು ಕೊಡ್ತಾನೇನ್ರಿ?
ಇಲ್ಲ ತಗೋತಾನು, ಹೊಲ್ಸಾಗಿಲ್ಲ.
ರೊಕ್ಕ ತೊಗೊಂತಾನಿಲ್ರಿ? ಎಲ್ಲಿ ಹೊಲಸಾಗ್ಯಾವು? ಹ್ಞೂ, ಮತ್ತೆ ಕೊಡ್ ರೊಕ್ಕ ಕೊಡೋದ ಕರೆ ಐತಿ, ಚಲೋ ಯಾಕೆ ಬಟ್ಟಿ ಕೊಡುದ್ರಿ?
ಹೌದು.
ಅವ್ನು ಗಬ್ಬೆ ಎಬ್ಬಿಸಿ ಕೊಟ್ರ ಅಂತಂದು ನಾನು ಹಾಕೊಂಡು ಅಡ್ಡಾಡತ್ತೀನಿ ರೀ.
ಹಾಂ, ಮತ್ತೆ ಇಲ್ಲಿ ಯಾಕೆ ನಿಂತೀರಿ?
ಹ್ಞೂ
ಹಿಂದೆ ಹೋಗ್ರಿ, ಮಳೆ ಆಗಿತ್ತಲ್ಲಿ.
ಅದ ರೀ, ಅವು ಹಂದಿ ಮಕ್ಕೊಂಡವ್ರೆ, ಅದ್ರ ಶಿಫ್ಟ್ ಮುಗಿದ್ಕೊಳ್ಳಿ ನಾನು ಸುರಂಗ್ ಹೊಡೆಯೋದೀನಿ ರೀ ಹೋಗಿ.
ಹಾಂ
ಅದು ಶಿಫ್ಟ್ ಮ್ಯಾಗ ಅದೀವಿ ಇಬ್ರು.
ಹೌದಾ?
ಹ್ಞೂ ರೀ.
ಡ್ರೆಸ್ ಭಾಳ ಚಂದಿಗಾವ.
ಹಾಂ, ಇವ್ ನನಗ ಇವ್ ನನಗ ನೋಡು, ನಮ್ಮ ನನಗ ಅಂತ ನೀನ್ ನೋಡಿ ಹೆಣ್ಮಕ್ಳಿಗೆ ಎಷ್ಟು ಕಿಮ್ಮತ್ತು ಇರ್ತೈತೆ ನೋಡು.
ನಿನಗ ಯಾಕೆ? ಏ ನಿನಗ ನಿನಗ ಹ್ಞೂ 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 ಹ್ಞೂ.
ನಾವು ಚೇರ್ ಹಾಕುಂದ್ರಿ ಸರ್ ಹಾಕಿ ನನಗೆ ನಿಲ್ಲಿಸಿ ಇಲ್ಲಿ. ಹಿಂಗ ಕಮಿಟಿಯವ್ರು ಸ್ವಲ್ಪ ಹೆಣ್ಗಳನ್ನವ್ರು ಅದಿರಿ ನೀವು.
ಹಲೋ ಗುಂಡ. ಹೌದು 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 ಹೌದು. ನೀ ಎಲ್ಲಿಗೆ ಹೋದ್ ಹೇಳಿದೆ ನಾನು?
ಎಲ್ಲಿ ಹೋಗಂತ ಹೇಳಿದ್ರಿ?
ಎಲ್ಲಿಗೆ ಹೋಗುತ್ತೆ ನಿನಗೆ ಗೊತ್ತಿಲ್ಲ?
ಅಂದ್ರೆ ನೀವು ಹೇಳಿದ್ ನಿಮಗ ನೆನಪಿಲ್ಲ,
ಅಲ್ಲಿ ನನಗೆ ಗೊತ್ತೈತಿ, ನಾ ಎಲ್ಲಿಗೆ ಹೋಗಂತ ಹೇಳಿ ನಿನಗೆ ಗೊತ್ತಿಲ್ಲ?
ನೀವು ಹೇಳಿದ್ ನನಗೆ ನೆನಪೈತಿ, ನೀವು ಹೇಳಿದ್ ನಿಮಗ ನೆನಪೈತಿಲ್ಲ ಅಂತ ನಾನು ನಿಮಗೆ ಕೇಳಕತ್ತೀನಿ. ಗಿವ್ ಮಿ ಲೆಕ್ಕ ಕೊಡಿ.
ಅಂದ್ರೆ ನನ್ನ ಬೈಲಿ ನೀ ಕೇಳವನಿ.
ಹ್ಞೂ, ಎಲ್ಲಿ ಅಂತ ಹೇಳಿದ್ರಿ?
ಎಲ್ಲಿಗೆ ಹೋಗ್ತಾ ಹೇಳಿದ್ನಿ ನಾನು? ಸ್ಟೇಷನ್ಗೆ ಹೋಗ್ತಾ ಇದ್ನಿಲ್ಲ, ಮತ್ತೇನು ಹೇಳಿದ್ರು?
ಹೋಗಿದ್ನಲ್ರಿ ಸ್ಟೇಷನ್ಕ. ಕಸ ಗಿಸ ಹೊಡೆದಿಟ್ಟಿದ್ರು, ಹಿಂಗೆ ಮೇಂಟೈನ್ ಮಾಡ್ರಿಪ್ಪ, ಕರೋನಾ ಪರೋನಾ ಬರೋಲ್ಲ ಅಂತೇಳಿ ತಣ್ಣಗೆ ಬಂದ್ಬಿಟ್ಟಿರಿ.
ಹಾಂ
ಅದು ನೀವು ಗಾಡಿ ನೋಡಕ್ಕೆ ಹೋಗಿದ್ದೀನಿ ರೀ.
ಹಾಂ ಹೋಗಿದ್ದೆ.
ಹೋದೆ ರೀ, ಒಂದು ಎರಡು ತಾಸು ಕುಂತೆ, ಯಾವ ಗಾಡಿನ ಬರ್ಲಿಲ್ರಿಪ್ಪ.
ಹಾಂ
ನನಗೂ ಕುಂತು ಕುಂತ ಬಿ ಪಿ ಹತ್ತು.
ಹಾಂ
ಅವ ಇಂಥ ಕರಿ ಕೋಟ್ ಹಾಕೊಂಡು ಅಡ್ಡಾಡ್ತಾನಲ್ರಿ ಗಾಡಿ ಗೌಡಪ್ಪ.
Ticket collector.
ಹ್ಞೂ, ಅವ್ನಿಗೋಗಿ ಕೇಳಿ, ಏ ನಮ್ಮ ಅಪ್ಪನ ಗಾಡಿ ಯಾವ ಬರುತ್ತೋ ಅಂದೆ.
ಹಾಂ,
ಸರ್ದ್ ನಿಂತು ರಮ್ ಅಂತ ಇಟ್ಟಪ್ಪ ಅಂದೆ.
ಮತ್ತೆ ಬಿಟ್ಟಾರನವರು?
ನಾನು ಯಾಕೋ ಅಂತಂದೆ.
ಹಾಂ
ಇಲ್ಲ, ಇಲ್ಲೆಲ್ಲ ಇರು ಸೆಂಟ್ರಲ್ ಗೌರ್ಮೆಂಟ್ ಗಾಡಿ ಅದೋ, ನಿಮ್ಮ ಅಪ್ಪಂದು ಯಾವುದೂ ಗಾಡಿ ಇಲ್ಲ ಅಂದ. ಇಲ್ಲ, ನಮ್ಮಪ್ಪ ಬಾಂಬೆಗೆ ಹೋಗಿ ಏನಾದ್ರು ಬರೋ ಗಾಡಿ ಯಾವಾಗ ಬರುತ್ತ ಅಂದೆ. ಅವ ಹೆಂಗೆ ನೋಡ್ದಾನ, ತ್ರೀ ವರ್ಷ ಲೇಟ್ ಅಂದ. ತ್ರೀ ಅಂದ್ರೆ ಮೂರು ವರ್ಷ ಅಂದ್ರೆ ವರ್ಷ, ಮೂರು ಮೂರು ವರ್ಷ ಸ್ಟೇಷನ್ ಕುಂತ ನಾ ಏನು ಮಾಡಲಿ?
ಹೌದು, ಚಲೋ ಶಾಣೆ ತಡಿ ಹೋಗು. ಹ್ಞೂ
ಹಗಲು ರಾತ್ರಿ ಪ್ರಯತ್ನ ಪಟ್ಟರು ಒಂದೂವರೆ ಎರಡು ಮಕ್ಕಳು ಅಕ್ಕವಂತ ಎದ್ದು ಬಂದ್ಬಿಟ್ನೆ.
ಬಂದೆ. ದೀಡ್ ಪಂಡಿತದಿ ನೀನು.
ಯಾಕ್ರಿ ತ್ರೀ ವರ್ಷ ಲೇಟ್?
ಏನಂದ್ರ ಅವ್ರು ನಿನಗೆ? ತ್ರೀ ಅಂದ್ರೆ ಮೂರು, ಅವರ್ಸ್ ಅಂದ್ರೆ ಮೂರು ತಾಸು.
ಹ್ಞೂ, ತಾಸಿಗೆ ವರ್ಷ ಅಂತ ನೆನ್ರಿ ಅವನವನವ.
ಇಂಗ್ಲೀಷ್ನಾಗ ತ್ರೀ ಅವರ್ಸ್ ಅಂದ್ರೆ ಮೂರು ತಾಸು ಅದು.
ನನ್ನ ಮಬ್ ಮಾಡಿದ್ ನೋಡ್ರಿ.
ಹ್ಞೂ
ಆಮ್ಯಾಗ ಇದಾಗಿತ್ತು, ಆಮ್ಯಾಗ ಮನೆಗೆ ಬಂದೆ, ಅದೇನ ಬಂದಿತ್ತಲ್ಲ ಅದು.
ಏನು ಬಂದಿತ್ತಪ್ಪ?
ಹಾಂ, ಅದು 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 ಬಂದಿತ್ತಲ್ಲ ಅದು.
ಏನು ಬಂದಿತ್ತದು?
ಏನು ಬಂದಿತ್ತು ಅದು? ಏ ಅದ ಅದ ಅಲ್ಲೇ.
ಏ ಏನದು?
ಏ ಏನದು? ಹಾ, ಫೋನ್ ಫೋನ್.
ಫೋನು.
ಹಾ, ಏನು ಫೋನ್?
ಹಾ, ಏ ನಿಮ್ಮ ಏ ಅವನು ನನ್ನ ಚಪ್ಪಲಿ ಬಡಿಸ್ತಾಳಿಕ್ಕಿ. ಆದ್ರಿ ಬಾಯಿಗೆ ಇಟ್ಕೊಳ್ಳಿ, ಕಿವ್ಯಾಗ ಮಾತಾಡುತ್ತಲ್ಲ.
ಫೋನು.
ಹಾ, ಅದು ಬಂದಿತ್ತು. ಅದನ್ನ ಎಬ್ಸಕ್ಕೆ ಯಾರು ಇರ್ಲಿಲ್ಲ.
ಹಾಂ ಹಾಂ
ಅವರ ಅಂಗಡಿಗೆ ಹೋಗಿದ್ರು, ಅಪ್ಪ ಗುಡಿಗೆ ಹೋಗಿದ್ದ.
ಹ್ಞೂ
ನಾ ನಾನು ನೋಡಿದ್ಕೊಳ್ಳಿ ಟ್ರಿಂಗ್ಯಾವ್ ಟ್ರಿಂಗ್ಯಾವ್ ಹಿಂಗೆ ಮಾಡಿ ಅಳ್ಳಾಡಕತ್ಬಿಟ್ಟು ನಾನು ನೋಡಿದು.
ನೀನು ನೋಡಿದ ಕೂಡಲೇ ಹ್ಞೂ
ನಾ ಗಟ್ಟಿ ಧೈರ್ಯ ಮಾಡಿ ಕಿವ್ಯಾಗ ಇಟ್ಕೊಂಡು.
ಹಾಂ
ಆ ಕಡೆಯಿಂದ ಯಾವ ಹಲ್ವಾ ಹಲ್ವಾ ಅಂದ.
ನಿನಗ
ಹಲ್ವಾ ತಿಂದು ಅದು ಹೋದ್ ಇದು ಮಾಲಿಂಗಪುರ ಜಾತ್ರೆಗೆ ತಿಂದಿದ್ದು ನಾನು.
ಹೌದು.
ಒಂದು ಎರಡು ಕೆ ಜಿ ಕಳಿಸು ಅಂದೆ, ಉಪ್ಪಿಟ್ಟಂದ.
ಕಳಿಸು ಹಾಂ
ಅದನ್ನ ಈ ಜಾತ್ರೆ ಕಳಿಸು ಅಂದೆ ನಾನು.
ನಿನಗ
ಹ್ಞೂ, ಎರಡು ತಾಸು ಕುಂತೆ, ಹಲ್ವಾನು ಬರಲಿಲ್ಲ, ಉಪ್ಪಿಟ್ಟು ಬರಲಿಲ್ಲ. ತಂಗಳ ಅನ್ನನ ಚಿತ್ರಾನ್ನ ಮಾಡ್ಕೊಂಡು ತಿಂದು ಬಂದ್ಯಪ್ಪ ಮನೆಗೆ ಹೋಗಿ.
ಏ ಅದಕ್ಕೆ ಹಲೋ ಅಂತಾರೆ. ಫೋನ್ ಫೋನಿಗೆ ಮಾತಾಡಕ್ಕೆ ಹಲೋ ಅಂತಾರೆ ಮುಂಚೆ.
ಚಾದ ಅಂಗಡಿ ಅವದನ್ರಿ ಅವ, ಉಪ್ಪಿಟ್ಟು ಯಾಕೆ ಕೇಳ್ತಿದ್ದ ಬದ್ಮಾಸ್ ಮಾಡ್ಯಾ?
ಏ ಉಪ್ಪಿಟ್ಟು ಅಂದಿಲ್ಲ ನಿನಗವ, ಸ್ಟುಪ್ಪಿಟ್ ಅಂತ ಬೈದ.
ಬೈದ ಅವನು, ಗೊತ್ತಾಗ್ಲಿಲ್ಲ ನೋಡ್ರಿ.
ಹಾಂ ಹಾಂ
ಫೋನ್ನಾಗ ಜಾಡಿಸಿ ಹೊತ್ತು ಬಿಡ್ತಿದ್ದೆ.
ಅಂದ್ರೆ ನೀ ಫೋನ್ಯಾಗ ಹೋದ್ರ ಹೋಗಿ ಮುಟ್ಟುತ್ತೆ.
ಮಾತಾಡಿದ್ರೆ ಮುಟ್ಟುತ್ತಿಲ್ಲ, ಒದ್ರ ಮುಟ್ಟಲ್ಲ ಏನ್ರಿ?
ಏ ಬೇಡ ಪಂಡಿತ, ಫೋನ್ಯಾಗ ಹಲೋ ಅಂತ ಮಾತಾಡಕ್ಕೆ ಕಷ್ಟ ಅದು.
ಹ್ಞೂ, ಹೌದೇನ್ರಿ?
ಹಾಂ ಹ್ಞೂ ನಿನಗೇನು ಹೇಳ್ತೆ?
ಆತಾತ್. ಈಗೇನು ಎಲ್ಲಿ ಹೋಗ್ಬೇಕ್ರಿ ನಾ ಈಗ? ಏನು?
ಸ್ಟೇಷನ್ದಾಗ ಲಗೇಜ್ ರೂಮ್ಯಾಗ ಲಗೇಜ್ ಸೊಮ ತೊಂಬರ್ಗೆ ಹೋಗು.
Okay okay sir, yes sir, yes sir, ಹ್ಞೂ ಸರ್, ಓಕೆ ಸರ್.
ಹಾಂ ಹ್ಞೂ
ನೋಡಿ, ನೀನು ನಿನ್ನೂ ಕಣ್ಣು ಅಲ್ಲೇ ಹೋಗಪ್ಪ. ನೀ ನೀನು ವಯಸ್ಸಿನಾಗ ದೊಡ್ಡ ರಸಿಕ ಅಂತ ಕೇಳಿ.
ಯಾರಗೊಂಡಾರು ಗಾಡಿ ಯಾರ್ಲೇ?
ಹಾಂ, ಅದು ನಂದ ಗಾಡಿ ಅದು.
ಗಾಡಿ ನಿಂದನ?
ಹಾಂ, ಇದು two thousand twenty five new latest model.
ಮಾಡಲ್ ಯಾವುದು ಅಂದ್ರ ಅಪ್ಕಮಿಂಗ್ ಮಾಡಲ್ ಸಿಕ್ಕತ್ತಿಂದಂಗಾತು.
ಹೌದು ಹೌದು ಹೌದ್ರಿ, ಇನ್ನೂ ಲಾಂಚ್ ಆಗಿಲ್ರಿ.
ಮತ್ತು ಚೆಸ್ಸಿ
ಇದು ಟಾಟಾ ಕಂಪ್ನಿದು ಭರವಸೆಯ ಸಂಕೇತ.
ಮತ್ತು ಎಂಜಿನು
ಇದು ಮಹೀಂದ್ರ ಕಂಪ್ನಿದು ದೃಢತೆಯ ಸಂಕೇತ.
ಮತ್ತು tyre
M R F
M R F ಮತ್ತು ಟ್ಯೂಬ
ಟು ತುಂಬಿಸಿಲ್ರಿ ನಾ.
ಯಾಕ?
ಅಪ್ಲಿಕೇಶನ್ ಹಾಕಿವ್ರಿ, ಮುಂದಿನ ಜಾತ್ರೆಗೆ ಇಲ್ಲಿ ಇನ್ನೊಂದು ಹತ್ತು ವರ್ಷ ಜಾತ್ರೆಗೆ ಬಂದ್ರು ಬರ್ಬೋದ್ರಿ ಅದು.
ಹೌದೌದು. ಅಲ್ಲ ಟ್ಯೂಬ್ ಐತೆ ಟ್ಯೂಬ್ಲೆಸ್ ಐತೆ ನೋಡು ಮತ್ತೆ.
ಏ ಟೂಬ್ ಐತೆಪ್ಪ, ನನ್ ನನಗೆ ಗೊತ್ತೈತಿ, ನೀ ಅಟ್ಟು ಡೌಟ್ ಮಾಡಕೋಬೇಡ.
ಹೌದಾ? ಹಾಂ ಅಲ್ಲ ಮಿಸ್ ಆಗಿ ಎಲ್ಲಿ ಟ್ಯೂಬ್ಲೆಸ್ ಬಂದ್ಗಿಂತಿತ್ತು ಅಂತ.
ಟೂಬೇ ಅದು. ಇಲ್ಲ ಇಲ್ಲ, ಟೂಬೇ ಅದು.
ಮತ್ತು ಐಲ್ ಯಾವ್ದು ಕಂಪ್ನಿ ಯೂಸ್ ಮಾಡ್ತಿಲ್ಲ?
ಇದು ಮಾತ್ರ ಸ್ವಂತ ಗುಂಡಣ್ಣ ಆಯಿಲ್ ಲಿಮಿಟೆಡ್ ಕಂಪನಿ. ಮಂದಿದ ಹಾಕ್ಸಲ್ಲ ನಾವು.
ಇಲ್ಲ ಯಾರು
ಯಾರು ನೀವ ತಿಳ್ಕೊಬೇಕಪ್ಪ, ಇಂಥವೆಲ್ಲ ನಾವು ಹೇಳ್ತೀವಿ ಅನ್ ಬಾಯಿ ಬಿಟ್ಟು. ನೀ ನೀ ತಿಳ್ಕೊಬೇಕು. ಹಿಂಗ ವಯಸ್ಸು ಕಳೆದೆ ನೀ ಇಲ್ಲಿ. ನೀ ಸ್ವಲ್ಪ ದೂರ ನಿಂತು ಮಾತಾಡಪ್ಪ. ಇತ್ತಿತ್ಲ ಗಂಡಸರ್ನ ಯಾರನ್ನೂ ನಂಬಕ್ಕಾಗವಲ್ಲ ನಮಗೆ.
ಆಕಾರ ನೋಡಿದ್ರೆ ಅಲ್ಲ ಬೆಂಗಳೂರಿಂದ ನಿಮ್ಮ ದೊಡ್ಡವ ಬರ್ತಂತ ಹೇಳಿದ್ರೆ ದೊಡ್ಡವಲ್ಲ ದೊಡ್ಡವ
ಆ ನಮ್ದು ಹೋದ್ಯಾವ, ನೀ ಬಾಗಲಕೋಟೆ ದಾಟಿದಪ್ಪ. ಒಳಗೆ ಬಾ, ಒಳಗೆ ಬಾ. ಲೋಕಾಪುರ ಈ ಕಡೆ ಏನು ರೂಟ್ ಬೇರೆ ಐತೆ ನೋಡಿ.
ಅಲ್ಲ ನಿಮ್ಮ ಚಿಗವ್ವ
ಅಕ್ಕ ಅವನು ಅವನು ಗದ್ದನ ಕೇರಿ ಕ್ರಾಸ್ ದಾಟಿದಿ ಮತ್ ನೀ. ಒಳಗೆ ಒಳಗೆ ಒಳಗ
ನಿಮ್ಮ ಅತ್ತಿ
ಸೀದಾ ಲೋಕಾಪುರಿಗೆ ಬಂದ್ಬಿಡು.
ಓಹೋ, ನಿಮ್ಮ ಅತ್ತೆ ಮಗಳು?
ಯಪ್ಪ, ಮಾಲಿಂಗ್ಪುರ ಬಸ್ ಸ್ಟ್ಯಾಂಡಾಗ ನಿಂತಿ, ಇನ್ ಇನ್ ಬರೇ ನಾಲ್ಕ ಕಿಲೋಮೀಟರ್.
ನಿಮ್ಮ ಅತ್ತೆ ಮಗಳು ನಿನ್ನ ಹೆಂಡತಿ?
Yeah, this is my pipe. Yeah,
ಪೈಪಲ್ಲಿ ಅದು ವೈಫ್
ಅದ ಅದ ಇದ ನನ್ನ ಪೈಪ್.
ಅಲ್ಲ, ಇಂಗ್ಲೀಷ್ನಾಗ ವೈಫು ಅಂತಾರ.
ಅದ ಅದ ರೀ, ಅದ
ಅನು
ಪೈಪ್ ಪೈಪ್.
ವೈಫು.
ನನ್ನ ನಾಲ್ಗಿನ ಹಂಗೈತಿ, ಏನ್ ಮಾಡ್ಲಿ?
ಆಯ್ತು ಬಿಡು. ಅಲ್ಲ ಗುಂಡ, ಮದುವೆ ಆಯ್ತಾ? ಯಾವಾಗ ಆತ್ಲಿ?
ಆತು ಬಿಡ್ರಿ ಹಂಗ.
ಆತ್ ಬಿಡ್ಲಿ. ಯಾಕೋ ಗುಂಡ?
ಈಗ ನೋಡ್ರಿ, ಹ್ಞೂ ರೀ, ಹಂಗ ಆಗೈತ್ರಿ ಅದು.
ಕಣ ಏಸ್ ಮಾಡಿರಿ.
ಹಾಂ, ಅಲ್ಲ ಯಾಕೆ ತ್ರಾಸ ಮಾಡ್ಕೊಂಡು ಹೇಳಾಕತ್ತಿಲ್ಲ, ಯಾಕೆ ಏನಾಯ್ತು?
ಅಲ್ಲ, ಒಂದ್ ನೋಡ್ರಿ, ಒಂದು ವಿಷಯದಿಂದ ನಮಗೆ ಸಂತೋಷ ಆಗೈತಂದ್ರೆ ಯಾರು ಬಂದು ಹೆಂಗಂದ್ರ ಹಿಂಗಂತೀವಿ. ಅದರಿಂದ ಬರೀ ನೋವ ತಿಂದೀವಿ ಅಂದ್ಮ್ಯಾಗ ಆತು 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 ಅನ್ಬೇಕು.
ಇರ್ಲಿ ಬಿಡು. ಅಲ್ಲ, ನಿನಗೊಂದು ಒಂದು ಸಂಸಾರ ಅಂತ ಆಗ್ಯದ ಹೌದಲ್ಲ?
ಆಗೈತೆ ಆಗೈತ್ರಿ. ಹ್ಞೂ ಹ್ಞೂ ರೀ, ಎಲ್ಲೆಲ್ಲಿ ಈಗೂ ಅಲ್ಲೇ ಮಕ್ಕೊಂತೀನಿ.
ಈ ಸಸಿ ಎಲ್ಲೆಲ್ಲ ಮಕ್ಕೋತಿದ್ದಿ, ನಿನಗೊಂದು ಸಂಸಾರ.
ಈಗೇನು ಮನ್ಯಾಗ ಮಕ್ಕೊಳಲ್ಲ, ಸುಮ್ಮನೆ ಹೆಸರಿಗೆ ಅಟ್ಟ ನನ್ ಕಟ್ಟ್ಯಾರ. ಎಲ್ಲೆಲ್ಲಿ ಮಕ್ಕೊಂತೀನಿ ನನಗೂ ಗೊತ್ತಿರಂಗಿಲ್ಲ.
ಅಲ್ಲೋ, ಈ ಸುಖಕ್ಕೆ ಮದುವೆ ಯಾಕೆ ಆಗಬೇಕು?
ನಂದು ಅದ ಕ್ವಶನ್ ಆಗೈತಿ. ಅವ್ರು ಮಾಡಿಸ್ದವ್ರು ಸಿಗ್ಬೇಕಾಗೈತಿ.
ಹಾಂ ಹಾಂ,
ಅವ್ರು ಅವ್ರ ಮೆಟ್ಟ ಹರಿ ಮಟ್ಟ ಹೊಡಿತೀನಿ ರೀ ಅವ್ರಿಗೆ ನಾ.
ಹೌದಾ?
ಹ್ಞೂ ಹ್ಞೂ ಇರ್ಲಿಲ್ಲ ಬಿಡ್ರಿ, ಇರ್ಲಿಲ್ಲ.
ಅಲ್ಲ, ನಿನ್ನ ಮದುವೆ ಆಗಾಗ ಊರಾಗಿರ್ಲಿಲ್ಲ, ಈಗ ಬಂದಿನಲ್ಲ, ಒಂದು ಏಳು ಏಳು ಸುಮಾರು ನಿನ್ನ ಹೆಂಡ್ತಿನ ನನ್ನ ಮನೆ ಕಳಿಸ್ಕೊಡು.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ಹಾಂ, ನಾ ನಿಮ್ಮ ಎಷ್ಟಕ್ಕ
ಏಳು ಏಳುವರೆ ಸುಮಾರು
ಜಲ್ದಿ ಆಕೈತಿನೋ, ಸ್ವಲ್ಪ ಲೇಟ್
ಅಲ್ಲ, ಎಂಟು ಎಂಟೂವರೆಗೆ ಕಳಿಸ್ಕೊಡು.
ಲೇಟ್ ಆದ್ರೂ ಪರವಾಗಿಲ್ಲ, ಒಟ್ಟು ಕಳಸ ಅಂತ ನಾವ.
ಹ್ಞೂ, ಕಳ್ಸಿ ಕಳ್ಸಿ
ಎಂಟು ಗಂಟೆ ಅಲ್ಲ, ನಾವು ನಾವು ಮಾತಾಡಕ್ಕಿಂತ ಬರೋರು ಅವ್ರನ್ನೊಂದು ಮಾತು ಕೇಳ್ಬೇಕಾಯ್ತು.
ಹಾಂ, ಏ ಕೇಳ ಕೇಳ
ಮತ್ತೆ ನನ್ನ ಕೇಳಾರ್ದೆ ಹೆಂಗೆ ಒಪ್ಕೊಂಡೇವು ಬದ್ಮಾಸ್ ಬಾಡ್ಯಾ ಅನ್ಬಾರ್ದಕ್ಕೆ.
ಕೇಳಿ ಕೇಳಿ ಕೇಳಿ
ಮುಗಿಸೇ ಇಲ್ಲ ಹ್ಞೂ ಅಂತ ಆಕಿಗೆ ಮೊದ್ಲ ಬೇಸರ ಆಗಿಲ್ಲ ನಾನು. ಊರು ಬ್ಯಾಡ ಅಂದಿತ್ತು, ಗೌಡಪ್ಪ ಹೋಗಂದಿದ್ದ, ಕಾಡು ಬಾ ಅಂದಿತ್ತು, ಅನ್ನಂಗೆ ಆಗೈತದ. ಬರ್ತಾಳಂತ ಕರ್ಕೊಂಡು ಹೋಗ್ರಿ, ಹತ್ತು ಹತ್ತುವರೆಗೆ ಕರ್ಕೊಂಡು ಹೋಗ್ರಿ.
ಅಂತ ಅಲ್ಲ, ಭಾಳ ಲೇಟ್ ಆಗಂಗಿಲ್ಲ.
ಅಲ್ಲ, ನಿನಗೆ ಅವಸರ ಐತಿ ಗೊತ್ತೈತೆ ನನಗೆ.
ಹಾಂ,
ಮರ್ಯಾದೆ ನಂದು ಹೊಕ್ಕೇತಲ್ಲ ಅಲ್ಲಿ, ನಾ ಮರ್ಯಾದೆಗೆ ಅಂಜು ಮನುಷ್ಯ ಅದೀನಿ.
ಹಂಗಲ್ಲ, ನಾ ಹೇಳಕತ್ತೀನಿ, ನೀ ಏನು ತಿಳ್ಕೊಳಕತ್ತಿ?
ಏನಿಗೆ ಏನು ಹೇಳೋದು, ಏನ್ ತಿಳ್ಕೊಳೋದು, ಮತ್ತ ಮರ್ಯಾದೆ ಉಳಿತೈತೆ ನಂದು. ಗುಂಡು ಹೆಂಡ್ತಿ ಅಲ್ಲಿ ಶೆಟ್ರ ಮನೆಗೆ ಹೋಗ್ಯಾಳ ಅಂದ್ರೆ ಮತ್ತೆ ರಾತ್ರಿ ಹೊಯ್ಕೊಂತಾರ ನನ್ನ ಹೆಸರ್ಲೆ. ಬಿಡ್ರಿ, ನೀವೊಬ್ರು ಒಳ್ಳೆಯವ್ರ ಅಂತ ತಿಳ್ಕೊಂಡಿದ್ದೀನಿ, ನೀವು ರಾತ್ರಿ ನನ್ನ ಹೆಂಡ್ರನ್ ಮನೆಗೆ ಕಳ್ಸಂತೆ. ನಿನ್ನ ಹೋಗಿ ಕಡ್ದು ಹೆಡಿಗೆ ತುಂಬಿ ನಿಮ್ಮ ಮೌನಿಂದ
ಇಲ್ಲ, ನಿಂದ್ರ ನಿಂದ್ರ, ನಾ ಏನು ಹೇಳಕತ್ತೀನಿ, ನೀ ಏನು ತಿಳ್ಕೊಂಡಿ ಗುಂಡ?
ಸೀದಾನ ಹೇಳಿಯಲ್ಲ, ನನ್ನ ಹೆಂಡ್ರನ್ ರಾತ್ರಿ ಕಳ್ಸಂದ್ರೆ ಏನದ ಮತ್ತ?
ಅಲ್ಲೋ ಗುಂಡ, ನಿನ್ನ ಮದುವೆ ಆಗಾಗ ನಾ ಊರಾಗಿರ್ಲಿಲ್ಲ.
ಇದ್ದೆ ಅಂದ್ರೆ ಅವತ್ತ ಒಯ್ತಿದ್ದೇನು?
ಇಲ್ಲ, ಈಗ ಬಂದಿನಲ್ಲ.
ಅದಕ್ಕೆ ಈಗ ಕಳ್ಸನಕತ್ತೇನು?
ಓ, ನಾ ಏನು ಹೇಳ್ದೆ ಅಂತ ತಿಳ್ಕೊರೋ ಗುಂಡ.
ಅದ ಒಟ್ಟು ನೀ ಅದನ್ನ ವ್ಯವಹಾರ ಬಗೆಹರಿಸ್ಕೊನಕತ್ತಿ ನೀನು.
ಹಂಗಲ್ಲ ಗುಂಡ, ನಿನ್ನ ಮದುವೆ ಆಗಾಗ ನಾ ಊರಾಗಿರ್ಲಿಲ್ಲ.
ಹಾ
ಆ? ಈಗ ಸಾಯಂಕಾಲ ನಿನ್ನ ಹೆಂಡತಿನ ಕಳಿಸಿದ್ರೆ ನಾನು ನನ್ನ ಹೆಂಡತಿ ಕೊಡಿಸಿ ನಿನ್ನ ಹೆಂಡತಿಗೆ ಪ್ರೆಸೆಂಟೇಷನ್ ಕೊಡ್ತೀವಿ ಅಂತ.
ಹಾ, ಓ ಮೈ ಗಾಡ್, ನಾನಮ್ಮಪ್ಪ ನನ್ನ ಮಗ ಅದ್ ನಿನಗ.
ಹಾ, ಹಾಂ ಮತ್ತೆ
ಓ ಸಾಯಂಕಾಲ ನಾನು ನನ್ನ ಹೆಂಡತಿ ನಿಮ್ಮ ಮನೆಗೆ ಕಳ್ಸಿದ್ರೆ ಅವರು ನೀವು ಇಬ್ರು ಸೇರಿ ನನ್ನ ಹೆಂಡತಿಗೆ ಪ್ರೆಗ್ನೆಂಟೇಷನ್ ಮಾಡಿ ಕಳ್ಸೋರು ನೀವು.
ಏ ಪ್ರೆಗ್ನೆಂಟೇಷನ್ ಅಲ್ಲ, ಪ್ರೆಸೆಂಟೇಷನ್, ಉಡುಗೊರೆ.
ಅದ ಪ್ರೆಗ್ ಅದ ಗಡಗೇರಿ
ಏ ಕನ್ನಡ ಹೇಳ್ತೀನಿ, ಉಡುಗೊರೆ, ಗಿಫ್ಟ್.
ಗುಡಿ ಗುಡಿಗೇರಿ
ಉಡುಗೊರೆ ಅಲ್ಲ, ಉಡುಗೊರೆ.
ಯಾವುದೋ ಒಂದು ಗೇರಿ ಹೋಗೋ ಮರೆ ಹೋಲೆ ಕಡೆ.
ಹೋಗಲೇ ನೋಡು, ಜಲ್ದಿ ಸ್ಟೇಷನ್ಗೆ ಹೋಗಿ ಲಗೇಜ್ ಹಾಂ ಹ್ಞೂ ಕರ್ಕೊಂಬರ್ದು ಮರಿಬೇಡ.
ಹ್ಞೂ ಅದ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ತರ್ತೀನಿ ತರ್ತೀನಿ. ಹ್ಞೂ ಹ್ಞೂ ರೀ.
ಹಾಂ
ಏ ನಮ್ಮನ್ನ ನಾ ಕರ್ಕೊ ಆಕೆನ ಬರ್ತಾಳೆ ತೋರಿ. ಸೀರೆ ಗೀರಿ ಸಿಗ್ತಾವಂದ್ರೆ ಸಾಕು ಅವ್ರಿಗೆ.
ಮಾರಯ್ಯ ಮಾರಯ್ಯ ಮಾರಯ್ಯ,
ಹ್ಞೂ ಹ್ಞೂ ಇಲ್ಲ ಇಲ್ಲಿ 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 ಎಲ್ಲೆಲ್ಲಾರ ಕೈ ಆಡಿಸ್ಬೇಡ ನೀನು, ಮೂಡ್ ಬರ್ತೈತೆ ನನಗೆ.
ಯಾರವರು ಅಷ್ಟು ಚಂದ ಅದಾರಲ್ಲ?
ಆ ನನ್ಕಿಂತ ನನ್ನ ಮುಂದೊಂದು ಕತ್ತಿ ತಂದು ನಿಂದ್ರಿಸ್ರಿ, ಕತ್ತಿನ ಪಾಸ್ ಮಾಡಿ ನನ್ನ ಫೇಲ್ ಮಾಡ್ತಾಳಕಿ.
ಹಾ,
ನನ್ಕಿಂತ ಚಂದ ಅದ್ರಲ್ಲ, ಹೋಗು ಅವ್ರ ಜೊತೆ ಹೋಗಿ, ನಿನ್ನ ಸಂಸಾರ ಸುಖಕರವಾಗಿ ಸಾಗಲಿ ಹೋರ ಕಡೆ.
ಏ ನಾ ಹಂಗನ್ಯ?
ಹ್ಞೂ ಹ್ಞೂ
ಯಾರವ್ರು ಅಷ್ಟು ಚಂದ ಮಾತಾಡ್ತಾರಲ್ಲ ಅಂದೆ.
ಈ ಟ್ಯೂನ್ ಇತ್ತೇನ್ರಿಕಿದು ಯಾರೇನಿತ್ತ ಎಂತ ಚಂದ ಇದ್ರಲ್ಲ. ಹಿಂಗೆ ಮಾಡೇ ನಮ್ಮ ಗಂಡದ್ರ ಊರ್ಲ್ ಹಾಕೊಳಕ್ ಹಚ್ತೀರಿ ನೀವು.
ಯಾರವ್ರು?
ಅವ್ರ ಅದ ನಮ್ಮ ಸಾವ್ಕಾರ.
ಹಾ, ಯಾಕೆ ಕರೆದ್ರು?
ಹ್ಞೂ ಯಾಕೆ ಕರೆದ್ರಂದ್ರ ಅದೇನೋ ಟೇಸನಾಗ ಬಿಟ್ಟು ಬಂದಾರಂತ ತರ್ಬೇಕಂತ ಅದಕ್ಕೆ ಕರೆದ್ರು.
ನನ್ನ ಯಾಕೆ ಕರೆದ್ರು?
ನಿನಗೆ ಸೀರೆ ಕೊಡ್ತಾರಂತ ಇದನ್ನ ಕೊಡ್ತಾರ ಎಲ್ಲ ನಿಮ್ಮ
ಸೀರೆ ಕೊಡ್ತಾರೆ? ನಮ್ಮವ್ವ, ನಮ್ಮ ಅಕ್ಕ, ನಮ್ಮ ಅಂಗಡಿ ಕಂದನ ಕರ್ಕೊಂಡು ಹೋಗ್ಲಿ.
ಇಲ್ಲ. ಮತ್ತೆ ಯಾರು ಅದಾರ ನೋಡು ಓಣ್ಯಾಗ ಅವ್ರನ್ನೊಂದಿಷ್ಟು.
ಇಲ್ಲೆಲ್ಲ ಕುಂತಾರ, ರಂಗಕ್ಕ ಭೀಮಕ್ಕ ಎಲ್ಲ ಕುಂತಾರಲ್ಲ, ಎಲ್ಲ ರೈಲ್ ಬಾಳೆ ಹಚ್ಕೊಂಡ್ ಬರ್ರಿ ಹೋಗೋಣ.
ನಿಮ್ದು ಇನ್ನೂ ಹೊಟ್ಟೆ ತುಂಬಿಲ್ಲಲ್ಲ. ಹಾಂ ಎರಡು ಸಾವಿರ ರೂಪಾಯಿನೂ ಬಡ್ಕೊಂಡು ತಿಂದ್ರಿ, ಮತ್ತು ನಾವು ಸತ್ರ ಐದುನೂರು ನಿಮ್ಮ ಹೆಣಕ ಇರ್ತೈತೆ ಅದು. ಇನ್ನೂ ಇನ್ನೂ ಸಮಾಧಾನ ಇಲ್ಲ ಅವರಿಗೆ. ನಮ್ಮನ್ನ ಕೊಂದಾದ್ರೂ ಆರಾಮಿರ್ಬೇಕಂತಾರ ಅವ್ರು ಒಟ್ಟು. ಅವರು ಕರ್ಮಕ್ಕೆಲ್ಲ ನಿಮ್ಗೆ ಹಾಕ್ತಾರ ಅಲ್ಲ, ನಮ್ಮ ಕಡೆ ರಾತ್ರಿ ಕಸ್ಕೊಂತಾರ, ಬೆಳಿಗ್ಗೆ ಇವ್ರಿಗೆ ಅಕೌಂಟಿಗೆ ಹಾಕ್ತಾರ ಆಟ ಅದು. ಹ್ಞೂ ಎಲ್ಲಿ ಓಕೆ
ನಾ ಬರ್ಲ? ನನಗ ಕೆಲ್ಸ ಐತಿ ಬಾಳ, ನಾನು ಹೊಟ್ಟೆ ಕುದಿಯಾಕತೈತಿ.
ಎದಕ್ಕ?
ಅದ್ಯಾಕಿ?
ಹಾ ಅದ ಅಂತೀನ್ರಿ, ಈಕಿಗೆ ಇಲ್ಲಿದ್ ನಡೆದಿಲ್ಲ ಈಗ. ಆಕಿ ಸರ್ಸ ಓಡೋಗಿದ್ ಸುದ್ದಿ ಹೇಳ್ಬೇಕಾಗೈತೆ ಕಾಣಿಸುತ್ತ. ಒಂದ್ ಕೆಲಸ ಮಾಡು, ಸುದ್ದಿ ಭಾಳ ಚಲೋ ಐತಿ, ಅವ್ರಿಗೆಲ್ಲ ಮನೆಯವ್ರಿಗೆ ಗೊತ್ತಾಕೈತಿ.
ಹೌದೌದು
ಮೊದ್ಲು ನಿಮ್ಮ ಮಹಿಳಾ ಸಂಘಕ್ಕೆ ಗೊತ್ತಾಗಬೇಕು.
ಹೌದು.
ನಿಮ್ದು ವಿಧಾನಸಭಾದಾಗ ಇರ್ ಚರ್ಚೆ ಹಾಕವಲ್ಲ, ನಿಮ್ದು ಹೆಣ್ಮಕ್ಳು ವಿಧಾನಸಭಾ ಇದ ವಿಧಾನಸಭಾ ಇವ್ರದು.
ನಮ್ದು ಯಾವ ವಿಧಾನಸಭಾ?
ಒಬ್ರು ಹೊಕ್ಕಾರೇನ್ ನೋಡ್ರಿ, ಹಿಂಡ್ಗಟ್ಲೆ ಹೋದಾಗ ಸಮಾಧಾನ ಆಗೋದು ಅವ್ರಿಗೆ.
ಹ್ಮ್
ಯಾಕಂದ್ರೆ ಅಲ್ಲಿ ಸಮಾಲೋಚನೆ ಇರ್ತಾವ. ಹ್ಮ್ ಒಬ್ಬಕ್ಕೆ ಹೊಂಟಿರ್ತಾಳ, ಇನ್ನೊಂದು ಮನೆಗೆ ಹೋಗಿ ಏ ಶಾಂತ ಟೈಮ್ ಆಗೈತ್ ಬಾರ, ಆಕಿ ಬಂದ್ರ ಬರ್ಬೇಕಾ ಬರ್ಲಾರ್ದ ಸುಮ್ ಬಂದ್ ಕುಂದಿರ್ಬೇಕಾ ಅಲ್ಲಿ. ಹ್ಞೂ ಹೋಗಿ ಕುಂದಿರ್ತಾರ. ಒಂದಾರ ದೇಶುದ್ಧಾರ ಕೆಲಸ ನೀವು ಮಾತಾಡೋದು.
ಹ್ಮ್
ಆಕಿದ ಹಂಗಾತು, ಈಕಿ ಇವನ್ ಜೊತೆ ಓಡೋದ್ಲು, ಆಕಿದ ಹೀಗಾತು.
ಅಡಿಗೆ ಏನ್ ಮಾಡಿ ಅದು ಇದು ಅಂತ ಕೇಳಂಗಿಲ್ಲೇನಾ?
ಹ್ಞೂ ಅದನ್ನು ಕೇಳ್ತಾರ್ರಿ.
ಆ
ಹ್ಞೂ ಈಕಿ ಕೇಳ್ತಾಳೆ, ಎಂತ ಎಂತಲ್ಲಿ ಕುಂತಲ್ಲಿ ಅಡಿಗೆ ಚರ್ಚೆ ಹಾಕವಂದ್ರಿ ಇವರು. ಈಕಿ ಕೇಳೋದಲ್ಲಿ ಶಾಂತ ಏನ ಅವಿ ನಿನ್ನ ಗಂಡ ಬಾಡ್ಯ ಎಲ್ಲೋಗ್ಯಾನ, ದುಡಿಯಾಕ ಹೋಗ್ಯಾನ ಯವ್ವ.
ಅದ್ರ ಹೆಣ ಎತ್ಲಿ ಮಧ್ಯಾಹ್ನ ಬರ್ತೀನಿ ಅಂದೆ, ತಿನ್ನು ಬಂದ ಇಲ್ಲ. ಹೌದಾ, ಅಡಿಗೆ ಏನ್ ಮಾಡಿಯ ಈಕಿನ? ಎಲ್ಲಿ ಕುಂತಲ್ಲಿ ಯಾವ ಸುದ್ದಿ ಮಾತಾಡ್ತಾರೆ ಇವ್ರು ಅಂತಿನ್ನ. ನನ್ನ ಗಂಡಗ ಬದ್ನಿಕಾಯಿ ಅಂದ್ರೆ ಭಾಳ ಇಷ್ಟ ಯವ್ವ, ಅದ್ರ ಜೊತೆಗೆ ಬೆಂಡಿಕಾಯಿನೂ ಮಾಡಿಟ್ಟಿನ. ಅವ ಬಂದ ಅದನ್ನಾರ ತಿನ್ಲಿ ಇಲ್ಲ ಹ್ಮ್ ಇದನ್ನಾರ ಇವ್ರ ಇವ್ರ ಗದ್ದಲ್ದ ನಮಗೆ ಏನೇನ್ ತಿನ್ನಿಸ್ ಕೈ ಬಿಡ್ತಾರೋ ಅವ್ರು ತಿನ್ನಿಸ್ತಾರ. ಹಾ,
ನಾ ನಾ ಹೋಗಿ ವಿಚಾರ ಎಲ್ಲ ಮುಟ್ಟಿಸ್ ಬರ್ತೀನಿ.
ನೀವು ಮುಟ್ಟಿಸ್ತಿ ಯಾಕ ಹೇಳ್ಬಿಡು, ನಮ್ದು ಮೀಟಿಂಗ್ ಐತೆ ಅಂತೇಳಿ ವಾಟ್ಸಪ್ನಾಗ ಒಂದು ಮೆಸೇಜ್ ಹಾಕವಿ, ಓಸು ಬಂದು ನಿನ್ನ ಮನ್ಯಾಗ ಕುಂದಿರ್ತಾರ.
ಹ್ಮ್
ಒಂದು ನಲ್ವತ್ತು ರೊಟ್ಟಿ ಮಾಡೀನಿ, ಹಾ ಪುಂಡಿಕಾಯಿ ಪಲ್ಯ ಮಾಡಿಟ್ಟಿನಿ, ಒಂದು ರೊಟ್ಟಿ ಕೊಡೋದು ಹಿಂಗೆ ಪಲ್ಯ ಹಚ್ಚೋದು, ಸುದ್ದಿ ಚಾಲು. ಈ ನಮಗೆ ಯಾಕೆ ಬೇಕಿಡ ಮಂದಿ ಸುದ್ದಿ ಎಲ್ಲ ಬೆಂಕಿ ಹಚ್ಚಿ ಲಾಸ್ಟಿಗೆ ಡೈಲಾಗ್ ಇವ್ರದ್ದು. ಇಷ್ಟು ಮಾಡಿಬಿಡವಿ. ಈ ಕಡೆ ಸರ್ಕಲ್ನ ಮೂರು ಹೆಣ ಬಿದ್ದಿರ್ಬೇಕು, ಬಸ್ ಸ್ಟ್ಯಾಂಡ್ ನಾಲ್ಕು ಹೆಣ ಬಿದ್ದಿರ್ಬೇಕು.
ಹಾ, ನೀನೇ ಹೇಳಿದ್ದಂತೀನಿ.
ಯಾರು ಹೇಳ್ಯಾರ ಅಂದ್ರ ನನ್ನ ಚಂಡ ತೆಗ್ಸೋದೇನಲ್ಲೂ ಅದನ್ನ ಹೇಳಕ ಅವ್ರ ಮನ್ಯಾಗ ಮಂದಿ ಅದಾರವಿ.
ಹ್ಮ್
ಹಾ, ನಮ್ಮ ಎಡ್ಯಾಗ ಕತ್ತಿ ಸತ್ತಿ ಬಿದ್ದಿರ್ತೈತಿ, ಇನ್ನೊಬ್ರ ಎಡ್ಯಾಗ ನೊಣ ಹುಡ್ಕೋ ಉದ್ಯೋಗ ಮಾಡಬಾರ್ದು ನಾವು. ಹೊಲ್ಬಿಡು, ಅವೇನೋ ಸಾಮಾನು ಬಿಟ್ಟು ಬಂದಾನಂತ, ನಾ ಸಾಮಾನು ತರ್ತೀನಿ, ಮನೆಗೆ ಹೋಗ್ನಿ.
ಹ್ಮ್
ಪಂಡಿತ್ ಬಂದಾನಂತ ಆ ಕಡೆ ವಾದಗಿದ್ದೀನಿ ನೀನು.
ಏ ಇಲ್ಲ ಬರ.
ಏನು ಬರ್ತೀನಂತ ಹೊಂಟಲ್ಲ, ಜರ್ಸಿ ಹಾಕೊಂಡು ಹೊಂಟ ಹಿಂಗ ಸ್ವಲ್ಪ ಹುರುಪು ಹುರುಪು ಮಾಡಿ ಹೋಗಂದೆ.
ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತೆ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ಲಲ ಮರೆತೋದೆ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ. ನನ್ನ ಮರೆತೋಲೆ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮ ಮಾಗೆ ಬೆರತೈತಿ.
ಹಾ ಕಣ್ಣಿನೊಳಗ ಸುರುವದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮ ಮಾಗೆ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜೇ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಲಲಮಾದಿ ನೀನ ಗೆಳತಿ. ನಿನ್ನ ಮಾರಿ ನೋಡಲ್ದ ಆಗತಿ, ನಿನ್ನ ಮಾರಿ ನೋಡಲ್ದ ಆಗತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.